ಅಬ್ಬಬ್ಬ, ಭಕ್ತರ ಕಾಣಿಕೆಯಿಂದಲೇ ತುಂಬಿಹೋಗಿದೆ ಈ ದೇಗುಲ. 5 ದಿನ ಬೇಕಾಯ್ತು ಕೋಟಿ ಕೋಟಿ ಹಣ ಎಣಿಸಲು. ಹೊಸ ವರ್ಷದ ಮೊದಲ ತಿಂಗಳಲ್ಲೇ ಈ ದೇವಾಲಯಕ್ಕೆ ಭಕ್ತಾದಿಗಳಿಂದ ಚಿನ್ನಾಭರಣಗಳ ಕಾಣಿಕೆ, ದೇಣಿಗೆ ಸೇರಿದಂತೆ ಹಲವಾರು ವಸ್ತುಗಳು ಹರಿದು ಬಂದಿದೆ. ಕಂತು ಕಂತಿನ ನೋಟುಗಳನ್ನ ಎಣಿಸಲು ದೇವಾಲಯದ ಆಡಳಿತ ಮಂಡಳಿಗೆ ಸುಸ್ತಾಗಿ ಹೋಗಿದೆ. 5 ದಿನಗಳಿಂದ ನೋಟುಗಳನ್ನ ಎಣಿಸಿದ ಮಂಡಳಿಗೆ ಕಡೆಗೂ ಸಿಕ್ಕಿದ ಒಟ್ಟು ಹಣವೆಷ್ಟು ಎಂಬ ಮಾಹಿತಿ ತಿಳಿದ್ರೆ ಖಂಡಿತ ನಿಮ್ಮ ಹುಬ್ಬೇರಲಿದೆ. ಕಳೆದ ಒಂದು ತಿಂಗಳ ಅವಧಿಯಲ್ಲಿ ರಾಜಸ್ಥಾನದ ಚಿತ್ತೋರಗಢದಲ್ಲಿ ನೂತನವಾಗಿ ತೆರೆಯಲಾಗಿರುವಂತಹ ಶ್ರೀ ಸನ್ವಾಲಿಯಾ ಸೇಠ್ ದೇವಾಲಯದ ಹುಂಡಿ ಈಗ ಪೂರ್ತಿ ತುಂಬಿ ಹೋಗಿದೆ. ಜನವರಿ 28ರಂದು ದೇಗುಲದ ಅಧಿಕಾರಿಗಳು, ಮಂಡಳಿಯ ಅಧ್ಯಕ್ಷರು ಮತ್ತು ಸದಸ್ಯರು ಈ ಹುಂಡಿಯನ್ನ ತೆರೆದು ಎಣಿಕೆ ಮಾಡೋಕೆ ಪ್ರಾರಂಭಿಸಿದ್ರು. ಮೊದಲ ಕಂತಿನಲ್ಲಿ 8.08 ಕೋಟಿ ರೂಪಾಯಿಗಳ ಲೆಕ್ಕ ಸಿಕ್ಕರೆ ಮೌನಿ ಅಮಾವಾಸ್ಯೆಯ ದಿನವಾದ ಜನವರಿ 29ರಂದು ಎಣಿಕೆಯನ್ನ ನಿಲ್ಲಿಸಲಾಯಿತು. ತದನಂತರ ಜನವರಿ 30ರಂದು ಎರಡನೇ ಕಂತು ಎಣಿಕೆ ಮಾಡಿದ ಮಂಡಳಿಗೆ 4.54 ಕೋಟಿ ರೂಪಾಯಿ ಹರಿದು ಬಂದಿರುವುದು ಸ್ಪಷ್ಟವಾಗಿದೆ. ನಂತರ ಜನವರಿ 31ರಂದು ಮೂರನೇ ಕಂತಿನಲ್ಲಿ 3.70 ಕೋಟಿ ರೂಪಾಯಿ ಎಣಿಕೆಯಾಗಿದೆ. ಇನ್ನು ನಾಲ್ಕನೇ ಕಂತಿನಲ್ಲಿ ಅಂತ್ಯದಲ್ಲಿ ಒಟ್ಟು ದೇಣಿಗೆಗಳ ಮೊತ್ತವು 16.32 ಕೋಟಿ ರೂಪಾಯಿ ತಲುಪಿದೆ. ಕಡೆಯ ಐದನೇ ಕಂತಿನಲ್ಲಿ ಬರೋಬ್ಬರಿ 5 ಕೋಟಿ ಹಣ ಹರಿದು ಬಂದಿದೆ. ಕಚೇರಿ ಮತ್ತು ಆನ್ಲೈನ್ ಮೂಲಕ ಬಂದ ಉಡುಗೊರೆಯನ್ನ ಪರಿಗಣಿಸಿ ಅದರಲ್ಲಿನ ನೋಟುಗಳನ್ನ ಎಣಿಸಿದಾಗ 5.92 ಕೋಟಿ ರೂಪಾಯಿ ಇರುವುದು ಸ್ಪಷ್ಟವಾಗಿದೆ. ಇದರೊಂದಿಗೆ ಭಕ್ತಾದಿಗಳಿಂದ ಹರಿದು ಬಂದ ಒಟ್ಟು ಹಣವು 22.92 ಕೋಟಿ ರೂಪಾಯಿ ಅಂತ ಆಡಳಿತ ಮಂಡಳಿ ಮಾಹಿತಿಯನ್ನು ಹಂಚಿಕೊಂಡಿದೆ. ಇದು ತಮ್ಮ ನಿರೀಕ್ಷೆಗಿಂತ ಹೆಚ್ಚಿನದ್ದಾಗಿದೆ ಅಂತ ಹೇಳಿದೆ. ಕೇವಲ ಹಣ ಮಾತ್ರವಲ್ಲ, ಭಕ್ತರು ಚಿನ್ನ, ಬೆಳ್ಳಿ ಸೇರಿದಂತೆ ಇನ್ನಿತರ ವಸ್ತುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಕಾಣಿಕೆಯಾಗಿ ಅರ್ಪಿಸಿದ್ದಾರೆ. ಒಟ್ಟು 665 ಗ್ರಾಂ ಚಿನ್ನ, 133 ಕೆಜಿ ಮತ್ತು 654 ಗ್ರಾಂ ಬೆಳ್ಳಿಯನ್ನ ಉಡುಗೊರೆಗಳ ರೂಪದಲ್ಲಿ ದೇವಾಲಯಕ್ಕೆ ಭಕ್ತರು ಕಳಿಸಿಕೊಟ್ಟಿದ್ದಾರೆ. ಇದನ್ನು ನೋಡಿದ್ರೆ ಭಕ್ತರು ಸನ್ವಾಲಿಯಾ ಸೇಟ್ನಲ್ಲಿ ಹೊಂದಿರುವ ನಂಬಿಕೆ ಅಪಾರವಾದದ್ದು ಅಂತ ಹೇಳಬಹುದು. ಕಳೆದ ತಿಂಗಳು ಕೂಡ ದೇವಾಲಯಕ್ಕೆ ಸುಮಾರು 23 ಕೋಟಿಗಳ ರೂಪಾಯಿಗಳ ದೇಣಿಗೆ ಹರಿದು ಬಂದಿತ್ತು ಎಂದು ದೇಗುಲ ಮಂಡಳಿ ತಿಳಿಸಿದೆ. ಪ್ರತಿ ತಿಂಗಳು ದೇಣಿಗೆ ಹೆಚ್ಚುತ್ತಿದೆ. ಭಕ್ತರ ನಂಬಿಕೆ ಮತ್ತು ಔದಾರ್ಯ ಇನ್ನೂ ದೊಡ್ಡದಾಗಿದೆ. ಈ ಹಣದಿಂದ ದೇವಾಲಯವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಲಾಗುವುದು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ದೊಡ್ಡ ಪ್ರಮಾಣದಲ್ಲಿ ಆಯೋಜನೆ ಮಾಡಲಾಗುವುದು ಎಂದು ಆಡಳಿತ ಮಂಡಳಿ ತಿಳಿಸಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.